ಹಲೋ ಹಾಯ್ ವೀಕ್ಷಕರೇ, pachu world ಚಾನಲ್ಗೆ ನಿಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ನನ್ನ ಮೊದಲನೇ ವಿಡಿಯೋದಲ್ಲಿ ಕಾಳುಮೆಣಸನ್ನು ಯಾವ ರೀತಿ ಒಣಗಿಸ್ಬೇಕು ಅನ್ನೋದ್ರ ಬಗ್ಗೆ ತಿಳಿಸಿದ್ದೆ. ಇವಾಗ ಸಂಜೆ 5 ಗಂಟೆ ಆಗಿದೆ. ಈಗ ಸಂಜೆ ಟೈಮಲ್ಲಿ ಕಾಳುಮೆಣಸು ಬೆಳಗ್ಗೆ ಟಾರ್ಪಲ್ ಮುಚ್ಚಿ ಒಣಸಿರೋದು ಸಂಜೆ ಟೈಮ್ ಹೇಗಾಗಿದೆ ಅನ್ನೋದ್ರ ಬಗ್ಗೆ ನಿಮಗೆ ತಿಳಿಸ್ತೀನಿ. ಎಷ್ಟು ಕಲ್ಲರಲ್ಲಿ ವ್ಯತ್ಯಾಸ ಆಗಿದೆ, ಎಷ್ಟು ಕಲರ್ ಚೇಂಜ್ ಆಗಿದೆ ಅನ್ನೋದನ್ನು ತಿಳಿಸ್ತೀನಿ. ಸಂಜೆ 5 ಗಂಟೆ ಆಗಿದೆ. ಸ್ವಲ್ಪ ಮಳೆ ಮೋಡ ಆಗಿದೆ, ಮಳೆ ಬರೋ ಚಾನ್ಸಸ್ ಕಾಣ್ತಾ ಇದೆ. ಫುಲ್ ಮೋಡ ಆಗಿದೆ. ಸಿಕ್ಕಾಪಟ್ಟೆ ಟೆಂಪ್ರೇಚರ್ ಇರೋದ್ರಿಂದ ಸ್ವಲ್ಪ ಇವತ್ತು ಮೋಡ ಆಗಿದೆ. ಏನಾಗುತ್ತೆ ಗೊತ್ತಿರಬೇಕು. ಮಳೆ ಸ್ವಲ್ಪ ತುಂತುರು ಮಳೆ ಆಗುತ್ತೆ ಅಂತ ಅನಿಸುತ್ತೆ, ಯಾಕಂದರೆ ಮೋಡ ಫುಲ್ಲು ಚೆದರಿ ಬಿಟ್ಟಿದೆ. ಫುಲ್ಲು ಬ್ಲಾಕಾಗಿ ಬಂದಿದ್ದರೆ ಮಳೆ ಆಗ್ತಿತ್ತು. ಏನಾಗುತ್ತೆ ಗೊತ್ತಿಲ್ಲ, ನೋಡೋಣ. ಏನು ಮಳೆ ಆದರೆ ನಾನು ನಿಮಗೆ ಅಪ್ಡೇಟ್ ಕೊಡ್ತೀನಿ. ಸ್ನೇಹಿತರೆ ನೋಡಿ, ಟಾರ್ಪಲ್ ಮುಚ್ಚಿಟ್ಟಿದ್ದೀವಿ. ಟಾರ್ಪಲನ್ನು ಈಗ ತೆಗಿಬೇಕು. ಇದೊಂದೆರಡು ಮುಚ್ಚಿಟ್ಟಿರೋದು ನಿನ್ನೆ ಮೊನ್ನೆ ಒಣಸಿರುವಂಥದ್ದು. ಒಂದು ಮೂಟೆನೂ ಕಟ್ಟಿಟ್ಟಿದ್ದೀವಿ, ಅಂದರೆ 3 ದಿವಸ ಆಗಿದ್ದು. ನೋಡಿ, ವೈಟ್ ಟಾರ್ಪಲ್ ಮುಚ್ಚಿಟ್ಟಿರೋದು ಅಡಿಗಡೆ ಎಷ್ಟು ನೀರು ಬಂದಿದೆ ನೋಡಿ. ಮೇಲ್ಗಡೆಯಿಂದ ಟಾರ್ಪಲ್ ಅಥವಾ ವೈಟ್ ಪ್ಲಾಸ್ಟಿಕ್ ಮುಚ್ಚಿದಾಗ ಆ ಕಾಳಲ್ಲಿರುವ ನೀರು ಕ್ಲೀನಾಗಿ ಬೇವರಿ ಎಲ್ಲ ನೀರು ಹೊರಗಡೆ ಬರುತ್ತೆ. ಆವಾಗ ಒಂದು 25% ಅದರಲ್ಲಿರುವ ನೀರಿನ ಅಂಶ ಫುಲ್ಲು ಹೊರಗಡೆ ಬಂದುಬಿಡುತ್ತೆ. ನೋಡಿ ಎಷ್ಟು ನೀರಿದೆ ಅದರಲ್ಲಿ. ನಾವು ಇದರಲ್ಲಿ ಕಾಳುಮೆಣಸಲ್ಲಿ ಇಷ್ಟು ನೀರು ಡ್ರೈ ಆಗಿ ಹೋಗುತ್ತೆ, ಆದರೆ ಗೊತ್ತೇ ಆಗಲ್ಲ. ಈ ಟಾರ್ಪಲ್ ಮುಚ್ಚಿರೋದ್ರಿಂದ ನಮಗೆ ಎಷ್ಟು ನೀರು ಹೊರಗಡೆ ಬಂದಿದೆ ಹಾಗಾಗಿ ಗೊತ್ತಾಗುತ್ತೆ. ಸ್ನೇಹಿತರೆ ನೋಡ್ಬೋದು ನೀವು ಎಷ್ಟು ನೀರು ನಿಂತಿದೆ ಕಾಳುಮೆಣಸಿಂದು ಟಾರ್ಪಲ್ನಲ್ಲಿ ಅಂತ, ಒಣಸಿರುವಂಥ ಟಾರ್ಪಲ್ನಲ್ಲಿ. ನೀವು ಈ ರೀತಿ ಕಾಳುಮೆಣಸನ್ನು ಒಣಸೋದು 100% ಒಳ್ಳೆಯದು ಮತ್ತು ಸರಿಯಾದ ವಿಧಾನ ಸಹ ಹೌದು. ನೀವು ಈ ರೀತಿ ಕಾಳುಮೆಣಸು ಒಣಸೋದ್ರಿಂದ ಹಲವು ವರ್ಷಗಳ ಕಾಲ ಹಾಗೆ ಇಡ್ಬೋದು. ಮತ್ತು ಅದರಲ್ಲಿರುವ ಕೆಮಿಕಲ್ಲು ಯಾವುದೇ ಒಂದು ಸ್ಪ್ರೇ ಮಾಡಿರ್ತೀರಿ, ಅದೇ ಯಾವುದು ಇದ್ರಲ್ಲಿ ಉಳ್ಕೊಳೋದಿಲ್ಲ, ಎಲ್ಲ ಇದಾಗುತ್ತೆ. ನಾನು ಇದಕ್ಕೆ ಸಂಬಂಧಪಟ್ಟ ವೀಡಿಯೋನ ನಾನು ಮೊದಲೇ ಮಾಡಿದ್ದೀನಿ, ಅದನ್ನು ನೀವು ನೋಡ್ಬೋದು. ಬೇಕಾದ್ರೆ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಸಹ ಕೊಟ್ಟಿರ್ತೀನಿ, ಬೇಕಾದ್ರೆ ಚೆಕ್ ಮಾಡಿ ನೋಡಿ. ಅದನ್ನು ನೋಡಿ ನಿಮಗೆ ಈ ವಿಡಿಯೋ ನೋಡಿದರೆ ಕಂಪ್ಲೀಟಾಗಿ ನೀವು ಕಾಳುಮೆಣಸು ಹೇಗೆ ಒಣಗಿಸ್ಬೇಕು, ಹೇಗೆ ತೆಗೆದಿಡಬೇಕು, ಯಾವ ರೀತಿ ಟಾರ್ಪಲ್ ಅಥವಾ ವೈಟ್ ಪ್ಲಾಸ್ಟಿಕ್ ಯಾವ ಥರ ಪ್ಲಾಸ್ಟಿಕನ್ನು ಮುಚ್ಚಬೇಕು ಎಲ್ಲದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿ ಕೊಟ್ಟಿದ್ದೀನಿ.
ಸ್ನೇಹಿತರೆ, ನೀವು 1-2 ವರ್ಷ ಸ್ಟಾಕ್ ಮಾಡೋದಾದರೆ ಈ ರೀತಿ ಕರಿಮೆಣಸನ್ನು ಡ್ರೈ ಮಾಡಿ ನೀವು ಆರಾಮಲ್ಲಿ ಒಂದು 2-3 ವರ್ಷ ಆರಾಮಲ್ಲಿ ಸ್ಟಾಕ್ ಮಾಡಿಡ್ಬೋದು. ಕೆಲವರು 5 ಇಯರ್ಸ್ವರೆಗೂ ಇಡ್ತಾರೆ. ನಿಮ್ಗೆ ಯಾವುದೇ ಈ ಫಂಗಲ್ಸ್ ಆಗಲಿ, ಅಂದರೆ ಬುಕ್ ಬರೋದಾಗಲಿ, ಅಥವಾ ನಿಮಗೆ ಆ ಕುಟ್ಟೆ ಹೊಡೆಯೋದು ಅಂತ ಹೇಳ್ತಾರೆ. ಸಾಧಾರಣವಾಗಿ ಈ ರೀತಿ ಪ್ರೊಸೀಜರ್ ಮಾಡಿದ್ರೆ ನಿಮ್ಗೆ ಯಾವುದೇ ಸಮಸ್ಯೆಗಳು 90% ಆಗೋದಿಲ್ಲ.
ಸ್ನೇಹಿತರೆ, ಈಗ ಸಂಜೆ ನಾವು ಈ ಟಾರ್ಪಲನ್ನು ಮೇಲ್ಗಡೆ ಮುಚ್ಚಿರೋಂಥದ್ದು ತೆಗಿತೀವಿ. ತೆಗೆದು ನೈಟ್ ಫುಲ್ ಹಾಗೆ ಬಿಟ್ಬಿಡ್ತೀವಿ. ಗಾಳಿಗೆ ಸ್ವಲ್ಪ ಡ್ರೈ ಆಗುತ್ತೆ, ಸ್ವಲ್ಪ ಇಬ್ಬನಿಗೂ ಕಲರ್ ಚೆನ್ನಾಗಿ ಬರುತ್ತೆ. ಮಳೆ ಆಗುವ ಮುನ್ಸೂಚನೆ ಏನಾದ್ರು ಕಂಡು ಬಂದರೆ ಆ ಪ್ಲಾಸ್ಟಿಕ್ ನಾವು ತೆಗೀಲಿಕ್ಕೆ ಹೋಗಲ್ಲ, ಬೆಳಗ್ಗೆ ತೆಗಿತೀವಿ, ಹಾಗೆ ಬಿಟ್ಬಿಡ್ತೀವಿ.
ನಾವು ಕಾಳುಮೆಣಸು ಖರೀದಿ ಮಾಡುವಲ್ಲೇ ಹೇಳ್ತಾರೆ, ಸರ್ ನೋಡಿ ನೀವು ಮಾಡಿರುವ ಕಾಳುಮೆಣಸು ತುಂಬ ಚೆನ್ನಾಗಿದೆ, ಬೇರೆಯವರು ನೀವು ಹೇಗೆ ಬೇಕೋ ಹಾಗೆ ಒಣಸಿ ತಗೊಂಬರ್ತಾರೆ, ಒಳ್ಳೆ ರೇಟ್ ಕೊಡಿ ಒಳ್ಳೆ ರೇಟ್ ಕೊಡಿ ಅಂತ ಹೇಳ್ತಾರೆ, ಆದರೆ ನಾವು ಹೇಗೆ ಕೊಡೋಣ ರೇಟು ಅಂತ ಕೇಳ್ತಿರ್ತಾರೆ. ಸ್ನೇಹಿತರೆ, ನಿನ್ನೆ ನಾನು ಟಾರ್ಪಲ್ಲು ಮುಚ್ಚಿರುವಂಥದ್ದು ತೋರಿಸಿದ್ದೆ. ಈಗ ಬೆಳಗ್ಗೆ ತೆಗ್ದಿದ್ದೀವಿ ಟಾರ್ಪಲ್ನ. ನೋಡಿ ಕಾಳೆಲ್ಲ ಹೇಗೆ ಡ್ರೈ ಆಗಿದೆ, ಎಲ್ಲ ಹರಡ್ತಾ ಇದ್ದೀನಿ. ಈಗ ನಾನು ಕಾಳು ಈ ಹರಡಲಿಕ್ಕೆ ಈ ರೀತಿ ವಸ್ತುನ ಯೂಸ್ ಮಾಡ್ತೀನಿ. ಇದು ಪ್ಲಾಸ್ಟಿಕ್ ಡ್ರಮ್ನಲ್ಲಿ ಮೇಲ್ಗಡೆ ಟಾಪ್ ಭಾಗ ಕಟ್ ಮಾಡಿ ಮಾಡಿರುವಂಥದ್ದು. ಸಾಧಾರಣವಾಗಿ ಎಲ್ಲ ರೈತರ ಮನೆಯಲ್ಲೂ ಈ ರೀತಿದೊಂದು ಇರುತ್ತೆ. ಕ್ಲೀನಾಗಿ ಅರ್ಧ ಇಂಚು ತೆಳುವಾಗಿ ಹರಡಬೇಕು ಕಾಳನ್ನು. ನೋಡ್ಬೋದು ಕಾಳು ಎಷ್ಟು ಬ್ಲಾಕಾಗಿ ಕಾಣ್ತಾ ಇದೆ ಅಂತ. ನಿಮಗೆ ದೂರದಿಂದ ಅಲ್ಲ, ಹತ್ತಿರದಿಂದ ನೋಡಿದರೂ ಅಷ್ಟೇ ಬ್ಲಾಕಾಗಿ ಕಾಣುತ್ತೆ ಕಾಳು. ಇದು ಹರಡಿದ ನಂತರ ನಾವು ಇವತ್ತೊಂದು ಬಿಸಿಲು, ನಾಳೆ ನಾಡಿದ್ದು ಒಟ್ಟು 3 ಬಿಸಿಲು ಮಾಡಿ ತೆಗೆದಿಟ್ಬಿಡ್ತೀವಿ. ಆಮೇಲೆ ಒಂದು ವಾರ ಬಿಟ್ಟು ಮತ್ತೆ ಅದನ್ನು ಕ್ಲೀನ್ ಮಾಡಿಸ್ತೀವಿ. ಅದು ಕ್ಲೀನ್ ಮಾಡೋದು ಹೇಗೆ ಅಂತ ನಾನು ನಿಮಗೆ ಅದ್ರ ಬಗ್ಗೆನೂ ಒಂದು ವೀಡಿಯೋ ಮಾಡಿ ತೋರಿಸ್ತೀನಿ. ಒಂದು ಸಿಂಪಲ್ ಮೆಥಡಲ್ಲಿ ಕ್ಲೀನ್ ಮಾಡ್ಬೋದು. 10-15 ಕ್ವಿಂಟಲ್ ಕಾಳುಮೆಣಸು ಒಬ್ಬರೇ ಆರಾಮಾಗಿ ಒಂದೇ ದಿವಸ ಕ್ಲೀನ್ ಮಾಡ್ಬೋದು. ಅದು ಹೇಗೆ ಅಂತ ನಾನು ನಿಮಗೆ ಕ್ಲೀನಾಗಿ ತಿಳಿಸ್ತೀನಿ ಅದು. ಸ್ನೇಹಿತರೆ, ಎಲ್ಲದಕ್ಕಿಂತ ಮೊದಲು ದಯವಿಟ್ಟು ನನ್ನ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಕೊಡಿ, ಹಾಗೆ ಬೆಲ್ ಬಟನ್ ಪ್ರೆಸ್ ಮಾಡೋದು ಮರಿಬೇಡಿ. ಹಾಗೆ ಇದು ಒಳ್ಳೆ ಉಪಯುಕ್ತ ಮಾಹಿತಿ ಆಗಿದ್ದರಿಂದ ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಸ್ನೇಹಿತರೆ. ಕಾಳುಮೆಣಸು ಬೆಳೆಯೋದು ಮುಖ್ಯವಲ್ಲ, ಕಾಳುಮೆಣಸು ಬೆಳೆದ ಮೇಲೆ ಅದು ಗುಣಮಟ್ಟದ ಕಾಳನ್ನು ಹೇಗೆ ನಾವು ಕೊಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ನೀವು ಮಾಡಿರುವಂಥ ಉತ್ತಮ ಗುಣಮಟ್ಟದ ಕಾಳುಮೆಣಸು ಮಾತ್ರ ಫಾರಿನಿಗೆ ರಫ್ತಾಗುತ್ತೆ, ಉಳಿದಿದ್ದೆಲ್ಲ ಇಲ್ಲೇ ಪ್ರೋಸೆಸ್ ಆಗುತ್ತೆ. ಸ್ನೇಹಿತರೆ, ಇದಕ್ಕೆ ಸಂಬಂಧಪಟ್ಟ ಮತ್ತೊಂದಷ್ಟು ಅಪ್ಡೇಟು ನಾನು ಮುಂದಿನ ವಿಡಿಯೋದಲ್ಲಿ ಕೊಡಲಿಕ್ಕೆ ಟ್ರೈ ಮಾಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ ಸ್ನೇಹಿತರೆ. ಬಾಯ್ ವೀಕ್ಷಕರೇ.